ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಹುಟ್ಟು ಸಾವಿನ ನಡುವಿನ ಹೋರಾಟವೇ ಜೀವನ. ಇದು ಪ್ರಕೃತಿ ನಿಯಮ. ಮನುಷ್ಯನ ಸಾವು ಅನಿವಾರ್ಯವಾದರೂ ಮೃತ್ಯುವಿನ ಅವತಾರಗಳು ಅನೇಕ. ಬಯಸಿದ ಬದುಕು ಸಿಗಲ್ಲ, ಹಾಗೆಯೇ ಬಯಸಿದ ಸಾವು ಕೂಡ. ಯಾಕಂದ್ರೆ ವಿಧಿಯಾಟವೇ ಬೇರೆಯಾಗಿರುತ್ತೆ. ಬಯಸಿದ ಬದುಕು ಸಿಗ್ತಿಲ್ಲ ಅಂತ ನೊಂದು ಇಂದು ಅದೆಷ್ಟೋ ಮಂದಿ ಆತ್ಮಹತ್ಯೆಯಂತಹ ತಪ್ಪು ನಿರ್ಧಾರ ಮಾಡ್ತಾರೆ. ಆದ್ರೆ ಇಲ್ಲಿ ತಾನಂದುಕೊಂಡ ಬದುಕು ಸಿಗ್ಬೇಕು ಅಂತ ಆತ್ಮಹತ್ಯೆಯ ನಾಟಕವಾಡಲು ಹೋಗಿ ಜಿಮ್ ಟ್ರೈನರ್ ಒಬ್ಬ ದುರಂತ ಅಂತ್ಯ ಕಂಡಿದ್ದಾನೆ. ಕಟ್ಟುಮಸ್ತಾದ ದೇಹ, ನೋಡೋಕೆ ಯಾವ ಹೀರೋಗೂ ಕಮ್ಮಿ ಇಲ್ಲದಂತಿರುವ ಈತ ಜಿಮ್ ಟ್ರೈನರ್. ಹೆಸರು ಅಮಿತ್ ಅಂತ. ಈತನಿಗೆ ಇನ್ನು 28 ವರ್ಷ ಆಗಿತ್ತು ಅಷ್ಟೆ. ಅಷ್ಟರಲ್ಲಾಗಲೇ ಅಮಿತ್ ಬದುಕಿಗೆ ಅಂತ್ಯ ಹಾಡಿಬಿಟ್ಟಿದ್ದಾನೆ. ಮೂಲತಃ ಬಿಹಾರ ಮೂಲದ ಅಮಿತ್ ಕುಮಾರ್ ಸುಮಾರು 10 ವರ್ಷಗಳಿಂದ ಬೆಂಗಳೂರಿನ ಬಾಗಲಗುಂಟೆಯಲ್ಲಿ ವಾಸವಾಗಿದ್ದ. ಜಿಮ್ ಟ್ರೈನರ್ ಆಗಿದ್ದ ಈತ 1 ವರ್ಷದ ಹಿಂದಷ್ಟೇ ಮದುವೆಯಾಗಿದ್ದ. ಜಿಮ್ ಸೆಂಟರ್ ಸಮೀಪವೇ ಇದ್ದ ಹಾಸನ ಮೂಲದ ಯುವತಿಯೊಬ್ಬಳನ್ನ ಪ್ರೀತಿಸಿ ಮದುವೆಯಾಗಿದ್ದ. ಆದ್ರೆ ಇವರಿಬ್ಬರ ಮದುವೆಗೆ ಕುಟುಂಬದವರ ವಿರೋಧ ಇತ್ತು. ಅದೇನೇ ಇದ್ರೂ ಪರವಾಗಿಲ್ಲ, ನಾವಿಬ್ರು ಮದುವೆಯಾಗಿ ಚೆನ್ನಾಗಿರೋಣ ಅಂತ ನಿರ್ಧರಿಸಿ ಕುಟುಂಬದವರ ವಿರೋಧದ ನಡುವೆಯೇ ಇಬ್ಬರು ಮದುವೆಯಾದ್ರು. ಮದುವೆಯಾಗಿ 1 ವರ್ಷ ಆಗಿದೆ ಅಷ್ಟೆ. ಅಷ್ಟರಲ್ಲಾಗಲೇ ವಿಧಿ ಅಮಿತ್ನನ್ನ ಬಲಿ ಪಡೆದಿದೆ. ಅಷ್ಟಕ್ಕೂ ಈತನ ಸಾವಿಗೆ ಕಾರಣವಾಗಿದ್ದು ಅದೊಂದು ಆತ್ಮಹತ್ಯೆಯ ನಾಟಕ. ಮದುವೆಯಾದ ಹೊಸತರಲ್ಲಿ ಇಬ್ರು ಚೆನ್ನಾಗೇ ಇದ್ರು. ಆದ್ರೆ ದಿನ ಕಳೆದಂತೆ ಗಂಡ ಹೆಂಡತಿ ನಡುವಿನ ವೈಮನಸ್ಸು ಶುರುವಾಯ್ತು. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಎನ್ನುವ ಮಾತು ಇಂದು ಕೆಲವರ ನಡುವೆ ನಿಜವಲ್ಲ ಎಂಬುದಕ್ಕೆ ಈ ದಂಪತಿಯು ಸಾಕ್ಷಿಯಾಗಿದ್ದಾರೆ. ಇಷ್ಟಪಟ್ಟು ಮದುವೆಯಾದ್ರೂ ಇಷ್ಟದ ಜೀವನ ನಡೆಸೋಕೆ ಆಗ್ಲಿಲ್ಲ. ಮನೆಯವರಿಗೆ ಇಷ್ಟ ಇಲ್ಲದೆ ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಅಮಿತ್ ದಂಪತಿ ದೂರಾದ್ರು. ಅಮಿತ್ ಪತ್ನಿ ಪತಿಯನ್ನ ತೊರೆದು ತವರು ಮನೆ ಸೇರಿದ್ಲು. ಇತ್ತ ಹೆಂಡತಿ ದೂರಾಗಿದ್ದಕ್ಕೆ ನೊಂದ ಅಮಿತ್ ನಿತ್ಯ ಸಂಕಟ ಪಡ್ತಿದ್ದ.
ಅಷ್ಟಕ್ಕೂ ಅಮಿತ್ ದಂಪತಿ ನಡುವೆ ಗಲಾಟೆ ಶುರುವಾಗಿದ್ದು ಹೇಗೆ ಗೊತ್ತಾ? ಅಮಿತ್ ಪತ್ನಿ 3 ತಿಂಗಳ ಹಿಂದಷ್ಟೇ ನರ್ಸಿಂಗ್ ಕೋರ್ಸ್ ಸೇರಿದ್ಲು. ಕೋರ್ಸ್ಗೆ ಸೇರಿದ ಬಳಿಕ ಪತಿಗೆ ಸಮಯ ನೀಡ್ತಾ ಇರ್ಲಿಲ್ವಂತೆ. ಫ್ರೆಂಡ್ಸ್ ಜೊತೆ ಪದೇ ಪದೇ ಫೋನ್ ಕಾಲ್ನಲ್ಲಿ ಇರ್ತಾ ಇದ್ಲಂತೆ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಆಗಾಗ ಜಗಳವಾಗ್ತಿತ್ತು. ಕೊನೆಗೆ ಗಲಾಟೆ ಜೋರಾಗಿ ಅಮಿತ್ ಪತ್ನಿ ತವರು ಮನೆ ಸೇರಿದ್ದಾಳೆ. ಇತ್ತ ಹೆಂಡತಿಗೆ ಮನೆಗೆ ವಾಪಸ್ ಬರುವಂತೆ ಅಮಿತ್ ಪದೇ ಪದೇ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ತಾನೆ ಇದ್ದ. ಆದ್ರೆ ಪತಿಯ ಮನವಿಗೆ ಕರಗದ ಪತ್ನಿ ಗಂಡನ ಮನೆಗೆ ಹೋಗ್ಲೇ ಇಲ್ಲ. ಹೇಗಾದ್ರೂ ಮಾಡಿ ಹೆಂಡತಿಯನ್ನ ಮನೆಗೆ ಕರೆಸ್ಬೇಕು, ಮತ್ತೆ ಮೊದಲಿನಂತೆ ಚೆನ್ನಾಗಿ ಸಂಸಾರ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದ ಅಮಿತ್ ಕೊನೆಗೆ ಒಂದು ಪ್ಲಾನ್ ಮಾಡ್ತಾನೆ. ಆದ್ರೆ ಆ ಪ್ಲಾನೇ ಅವನಿಗೆ ಸಾವಿನ ಬಾಗಿಲು ತಟ್ಟುವಂತೆ ಮಾಡುತ್ತೆ ಅಂತ ಊಹಿಸಿಯೇ ಇರಲಿಲ್ಲ. ಹೌದು, ತನ್ನ ಸಂಸಾರ ಹಾಳಾಯ್ತು, ಹೇಗಾದ್ರೂ ಮಾಡಿ ಸರಿ ಮಾಡಿಕೊಳ್ಳೋಣ ಅಂತ ಪ್ರಯತ್ನಿಸ್ತಾ ಇದ್ದ ಅಮಿತ್ ನಿನ್ನೆ ಸಂಜೆ ಮನೆಗೆ ಬರುವಂತೆ ಹೆಂಡತಿಗೆ ಪದೇ ಪದೇ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿದ್ನಂತೆ. ಅಲ್ಲದೆ ವಿಡಿಯೋ ಕಾಲ್ ಮಾಡಿದ್ದು ಮನೆಗೆ ಬಂದಿಲ್ಲ ಅಂದ್ರೆ ನೇಣು ಬಿಗಿದುಕೊಳ್ಳೋದಾಗಿ ಹೆದರಿಸಲು ಮುಂದಾಗಿದ್ನಂತೆ. ಕತ್ತಿಗೆ ಹಗ್ಗ ಹಾಕೊಂಡು ವಿಡಿಯೋ ಕಾಲ್ನಲ್ಲಿ ಹೆದರಿಸಲು ಮುಂದಾದ ವೇಳೆ ಮೊಬೈಲ್ ಕೈ ಜಾರಿದ್ದು ಅಚಾನಕ್ಕಾಗಿ ಅಮಿತ್ ಕುತ್ತಿಗೆಗೆ ಹಗ್ಗ ಬಿಗಿದುಕೊಂಡಿದೆ. ಪತ್ನಿಗೆ ವಿಡಿಯೋ ಕಾಲ್ ಮಾಡಿ ಹೆದರಿಸಲು ಹೋಗಿ ಜಿಮ್ ಟ್ರೈನರ್ ಹೀಗೆ ಸಾವಿಗೀಡಾಗಿದ್ದಾನೆ. ಸದ್ಯ ಮರಣೋತ್ತರ ಪರೀಕ್ಷೆಗೆ ಅಮಿತ್ ಕುಮಾರ್ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಇಂದು ವಿಕ್ಟೋರಿಯಾದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯಲಿದೆ. ಬಳಿಕ ಸಂಬಂಧಿಕರಿಗೆ ಮೃತದೇಹ ಹಸ್ತಾಂತರಿಸಲಾಗುತ್ತೆ. ಹೆಂಡತಿ ಜೊತೆ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆಯಲ್ಲಿ ಸಾವಿನ ನಾಟಕವಾಡಲು ಹೋದ ಅಮಿತ್ ಹೀಗೆ ಅಂತ್ಯ ಕಂಡಿದ್ದು ನಿಜಕ್ಕೂ ದುರಂತ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಮಾತಿದೆ, ಅದೇನಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ. ಹೌದು, ಗಂಡ ಮತ್ತು ಹೆಂಡತಿ ನಡುವೆ ಏನೇ ಮನಸ್ತಾಪ ಇದ್ರೂ ಸಹ ಅದನ್ನ ರಾತ್ರಿ ಮಲಗೋ ಮುಂಚೆ ಬಗೆಹರಿಸಿಕೊಂಡ್ರೆ ಸಂಸಾರಕ್ಕೆ ಒಳ್ಳೇದು. ಆದ್ರೆ ಆ ಜಗಳ ಮುಂದುವರೆದ್ರೆ ಇಂತಹ ದಾರುಣ ಸಾವು ಸಂಭವಿಸಬಹುದು ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ.